ಕೋಕೋಪೀಟು, ಕಾಂಪೋಸ್ಟು, ಗೊಬ್ಬರ ಮಿಕ್ಸ್ ಮಾಡಿರೋ ಮಣ್ಣಲ್ಲಿ ಈ ಆಲೂಗಡ್ಡೆನ ಒಂದು ನಾರ್ಮಲ್ ಆಲೂಗಡ್ಡೆನ ತೆಗೆದು ಒಂದು ತಿಂಗಳ ಕತ್ತಲಲ್ಲಿಟ್ಟರೆ ಈ ಥರ ಮೊಳಕೆ ಬಂದುಬಿಡುತ್ತೆ.
ಹಾಂ, ಅದ್ರಾಗ ಏನೇನು ಹಾಕಿದಿ ಅಂಬದು ಹೇಳು. ಕೊಕೊಪೀಟು, ಕಾಂಪೋಸ್ಟು,
ಮೊಳಕೆ ಬಂದಮೇಲೆ
ಮತ್ತೆ ಗೊಬ್ಬರ.
ಗೊಬ್ಬರ.
ಅದನ್ನು ಈ ಮಿಕ್ಸ್ ಮಾಡಿರೋ ಗೊಬ್ಬರ, ಕಾಂಪೋಸ್ಟು, ಕೋಕೋಪೀಟ್ ಮಿಕ್ಸ್ ಮಾಡಿರೋ ಮಣ್ಣಲ್ಲಿ ಇಟ್ಬಿಟ್ಟು ಈ ಥರ ಮುಚ್ಚಬೇಕು.
ನೀಮ್ ಕೇಕ್ ಹಾಕಿಲ್ಲ ಅಂತ. ಅದ್ರದ್ದು ಕಣ್ಣೇನವ ಅದು ಆಚೆ ಕಾಣಿಸ್ಬೇಕು ಪ್ರಣಯ್.
ನೋಡಿ, ಈ ಥರ ಮುಚ್ಚಬೇಕು, ನೀಟಾಗಿ ಮುಚ್ಕೋಬೇಕು. ಮುಚ್ಚಿಬಿಟ್ಟ ಮೇಲೆ ಹುಲ್ಲಿರುತ್ತೆ, ಅಂದರೆ ಹುಲ್ಲಿದ್ದರೆ ಮಾತ್ರ ಹಾಕಿ, ಇಲ್ಲ ಅಂದರೆ ಇಲ್ಲ.
ಇಷ್ಟು ಲಾಂಗ್.
ಈ ಥರ ಹುಲ್ಲನ್ನ ಈ ಥರ ಮೇಲೆ ಹಾಕ್ಕೋಬೇಕು ನೀಟಾಗಿ. ಈ ಥರ ನೀಟಾಗಿ ಮೇಲೆ ಹಾಕ್ಕೊಂಡು, ಈ ಥರ ಹಾಕ್ಕೊಂಡು
ಅದು ಅಡುಗೆ ಮನೆಗೆ ಇಟ್ಟು ಮರ್ತೋಗಿದೆ ಇದೆಲ್ಲ.
ಹ್ಮ್ ಅದು ಬೆಚ್ಚಗಿರ್ತದ ಪೊಟ್ಯಾಟೊ ಬೆಚ್ಚಗ
ನಾಯಿ ಅಡುಗೆ ಮನೆ ಐತಿ.
ಈ ಥರ ಹಾಕ್ಕೊಂಡು
ಡಾರ್ಕ್ ಪ್ಲೇಸ್. ಅವಾಗ ಅವು ಬಂದ್ಬಿಡ್ತಾವ ಬೇಗ.
ನೀಟಾಗಿ ಈ ಥರ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ, ನಾವು ನೀರು ಹಾಕಿದಾಗ ಬೇಗ ಮೊಳಕೆ ಬಂದುಬಿಡುತ್ತೆ.
ಪ್ಲಾಂಟ್ಸ್ ಬೇಗ
ವಾಟರ್ ಹಾಕ್ಬೇಡ ಪ್ರಾಣ ಇವಾಗ.
ಅದಕ್ಕೆ ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ನಡೀತದ.
ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ.
ಈ ಹಾಂ, ಇವಾಗೆಲ್ಲ ಒನ್ ಫೋರ್ ಡೇಸ್ ವಾಟರ್ ಹಾಕ್ಬೇಡ ಇಲ್ಲಿ.
ಹ್ಮ್
ಹಾಕ್ಕೊಂಡು ಇದ್ರ ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು.
ಎಲ್ಲ ಹಸಿನೇ.
ಯಾಕಂದ್ರೆ ಅದು ಹಸಿ ಅದ ಆಲ್ರೆಡಿ ಆಲೂಗಡ್ಡೆ ಮಣ್ಣು.
ಯಾವ ಥರ ಹಾಕ್ಕೋಬೇಕು ಅಂತ ತೋರಿಸ್ತೀನಿ. ಒಂದೇ ಸರ್ತಿ ಪೈಪ್ ತೊಗೊಂಡು ಹಿಡಿಬಾರದು ನೀರನ್ನ.
ಅಟ್ಟಿ
ನೋಡಿ, ಈ ಥರ
ಒಂದು ಎರಡು ಮೂರು.
ಜಗ್ಗಲ್ಲಿ ತೊಗೊಂಡು ಈ ಥರ ಕೈಲಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕು ನೀರನ್ನ. ನೆಕ್ಸ್ಟ್ ಗಿಡ ದೊಡ್ಡದಾಗ್ಬಿಟ್ಟು ಆಲೂಗಡ್ಡೆ ಬಂದಾಗ ಹಾರ್ವೆಸ್ಟ್ ಮಾಡಿ ವೀಡಿಯೋ ಮಾಡ್ತೀನಿ. ತಪ್ಪದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಫಾಲೋ ಮಾಡಿ. ಈ ಥರ ಚೆನ್ನಾಗಿ ವೀಡಿಯೋ ನೀರು ಹಾಕ್ಕೊಂಡು ನೆನೆಸ್ಬೇಕು. ಆಮೇಲೆ ಡೈಲಿ ಒನ್ ಟೈಮ್ ನೀರು ಹಾಕಬೇಕು. ಡೈಲಿ ಸಂಜೆ ಒನ್ ಟೈಮು. ಬಿಸಿಲು ಬೀಳ್ ಬೀಳಬೇಕು, ನೆರಳು ಬೀಳಬೇಕು, ಆ ಥರ ಪ್ಲೇಸಲ್ಲಿ ಇಟ್ಕೊಬೇಕು ಇದನ್ನು. ಆವಾಗಲೇ ಆಲೂಗಡ್ಡೆ ಚೆನ್ನಾಗಿ ಬರೋದು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಲ್ರೆಡಿ.